ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ನಾವು ವಿಷ್ಣು ಸಹಸ್ ವಿಷ್ಣುವಿನ ಸಾವಿರ ನಾಮಗಳ ಅರ್ಥವನ್ನು ನೋಡ್ತಾ ಇದ್ದೀವಿ. ಆರುನೂರು ನಾಮಗಳ ಅರ್ಥ ಮುಗಿದಿದೆ. ಇವತ್ತು ಆರುನೂರ ಒಂದರಿಂದ ನೋಡೋಣ. ಇಂದಿನ ಶ್ಲೋಕ: ಶ್ರೀವತ್ಸವಕ್ಷ ಶ್ರೀವಾಸ ಶ್ರೀಪತಿಂ ಶ್ರೀಪತಿ ಶ್ರೀಮತಾಂ ವರಃ ಶ್ರೀಧಃ ಶ್ರೀಶ ಶ್ರೀನಿವಾಸ ಶ್ರೀನಿಧಿ ಶ್ರೀವಿಭಾವನಃ ಶ್ರೀಧರ ಶ್ರೀಕರ ಶ್ರೇಯ ಶ್ರೀಮಾನ್ ಲೋಕತ್ರಯಾಶ್ರಯಃ. ಲೋಕತ್ರಯ ಸ್ವಚ್ಛ ಸಂಗಶತಾನಂದೋ ನಂದಿರ್ಜ್ಯೋತಿರ್ಗಣೇಶ್ವರಃ ವಿಜಿತಾತ್ಮ ವಿಧೇಯಾತ್ಮ ಸತ್ಕೀರ್ತಿಶ್ಚಿನ್ನ ಸಂಶಯಃ. ಈಗ ಶ್ರೀಧರ ಶ್ರೀವತ್ಸವಕ್ಷ. ಶ್ರೀವತ್ಸ ಅಂದರೆ ತನ್ನ ನಾ ಶ್ರೀವತ್ಸವಕ್ಷ ತನ್ನ ನಾಭಿಯಲ್ಲಿ ಶ್ರೀವತ್ಸದ ಗುರುತನ್ನು ಧರಿಸಿದವನು. ಶ್ರೀನಿವಾಸ ಶ್ರೀವಾಸ ಐಶ್ವರ್ಯ ಹಾಗೂ ಶ್ರೀದೇವಿಯ ನಿವಾಸ ಸ್ಥಾನ. ಶ್ರೀಪತಿ ಶ್ರೀದೇವಿಯ ಪತಿ, ಐಶ್ವರ್ಯದ ಸ್ವಾಮಿ. ಶ್ರೀಮತಾಂವರಃ ಐಶ್ವರ್ಯವಂತರಲ್ಲಿ ಶ್ರೇಷ್ಠನು. ಶ್ರೀದ ಐಶ್ವರ್ಯ ಐಶ್ವರ್ಯ ಶ್ರೀ ಸೌಭಾಗ್ಯ ನೀಡುವವನು. ಶ್ರೀಶ ಐಶ್ವರ್ಯ ಮತ್ತು ಶುಭಗಳ ಅಧಿಪತಿ. ಶ್ರೀನಿವಾಸ ಐಶ್ವರ್ಯ ಮತ್ತು ಸೌಭಾಗ್ಯಗಳ ನಿಲಯ. ಶ್ರೀನಿಧಿ ಐಶ್ವರ್ಯದ ದಿವ್ಯ ಸಂ ಸಂಕೋಶ. ಶ್ರೀ ವಿಭಾವನಃ ಎಲ್ಲ ಜೀವಿಗಳಿಗೆ ಈಶ ಸ್ವೀಕಾರ ಮಾಡುವವನು. ಶ್ರೀಧರ ಐಶ್ವರ್ಯವನ್ನು ಧರಿಸಿದವನು. ಶ್ರೀಕರಃ ಭಕ್ತರಿಗೆ ಶುಭ ಐಶ್ವರ್ಯ ನೀಡುವವನು. ಶ್ರೇಯ ಪರಮಲಾಭ, ಕಲ್ಯಾಣ ಮತ್ತು ಸಮೃದ್ಧಿಯನ್ನು ನೀಡುವವನು. ಶ್ರೀಮಾನ್ ಐಶ್ವರ್ಯ, ಧರ್ಮಶ್ರೇಷ್ಠ ಗುಣಗಳು ಒಟ್ಟು ಶ್ರೀಸ್ವಾಮಿ. ಲೋಕತ್ರಯಾಶ್ರಯ ಮೂರು ಲೋಕಗಳ ಆಶ್ರಯ ಮತ್ತು ರಕ್ಷಕ. ಸ್ವಚ್ಛ ಕನಸಿನ ಕಮಲದಂತೆ ಚೆನ್ನಿನ ಕಣ್ಣುಗಳನ್ನು ಹೊಂದಿದವನು, ಚಂದದ ಕಣ್ಣುಗಳನ್ನು ಹೊಂದಿದವನು. ಸ್ವರಂಗ ದಿವ್ಯರೂಪ, ಸುಂದರ ಅಂಗಸೌಂದರ್ಯವಿರುವವನು. ಶತಾನಂದ ಶಾಶ್ವತ ಆನಂದ, ಶಾಂತಿ ಮತ್ತು ತಂದೆಯಾದ ಸ್ವರೂಪಿ. ನಂದಿ ಪರಮ ಸಂತೋಷ, ಆನಂದದ ಮೂಲ. ಜ್ಯೋತಿರ್ಗಣೇಶ್ವರ ಕಾಳಜಿಯ ತೇಜಸ್ಸು, ಬ್ರಹ್ಮಾಂಡದ ಕಿರಣಗಳ ಅಧಿಪತಿ. ವಿಜಿತಾತ್ಮ ಮನಸ್ಸು ಇಂದ್ರಿಯಗಳನ್ನು ಜಯಿಸಿದ ಸ್ವಯಂ ಸರ್ವೋತ್ತಮ.
ಅವಿ ಅವಿತಾತ್ಮ ಯಾರ ಕೈಯಲ್ಲಿಯೂ ಅಲ್ಲದವನು, ಯಾರಿಂದಲೂ ನಿಯಂತ್ರಿಸಲ್ಪಡದವನು. ಸತ್ಕೀರ್ತಿಶ್ಚಿನ್ನ ಸಂಶಯ ಸತ್ಕೀರ್ತಿ ಪವಿತ್ರ ಹಾಗೂ ಶುದ್ಧ ಕೀರ್ತಿಯುಳ್ಳವನು. ಚಿನ್ನ ಸಂಶಯ ಸಣ್ ಸಂಶಯ ಇಲ್ಲದ, ಏನೂ ಅನುಮಾನವಿಲ್ಲದವನು. ಉದೀರ್ಣ ಉದೀರ್ಣ ಸರ್ವತಶ್ಚಕ್ಷುರನಿಶ ಶಾಶ್ವತ ಸ್ಥಿರ. ಉದೀರ್ಣ ಎಲ್ಲ ದ ಜೀವಿಯನ್ನು ಮೀರಿದ ಪರಮಾತ್ಮನಾದವನು. ಸರ್ವತಶ್ಚಕ್ಷು ಎಲ್ಲ ಕಡೆಗಳನ್ನು ನೋಡಬಲ್ಲ ಸರ್ವತ್ರ ದೃಷ್ಟಿಯುಳ್ಳವನು. ಅನೀಶ ಚಕ್ಷುರನೀಶ ಯಾರ ಮೇಲೂ ಹಿರಿಯನಲ್ಲದ, ಏನೂ ಮೇಲಸ್ಥನಿಲ್ಲದವನು. ಶಾಶ್ವತ ಸ್ಥಿರ ಶಾಶ್ವತ ಅಚಲ ಬಲ್ಲವನು. ಭೂಷಯ ಭೂಷಣ ಭೂಷಯೋ ಭೂಷಣ ಭೂತಿರ್ವಿಶೋಕ ಶೋಕನಾಶನಃ. ಭೂಷಣ ಭೂಷಯ ಭೂಮಿಯ ಮೇಲೆ ನಿದ್ದಿಸಿದ್ದ, ಭೂಮಿಯ ಹತ್ತಿರ ಇರುವವನು. ಭೂಷಣ ಜಗತ್ತನ್ನು ಅಲಂಕರಿಸುವ, ಸಕಲ ಸೃಷ್ಟಿಯನ್ನು ಭೂಷಿಸುವವನು. ಭೂತಿ ಶುದ್ಧ ತತ್ವ, ಸರ್ವ ವಸ್ತುಗಳ ಮೂಲವಾದವನು. ಶೋಕ ದುಃಖರಹಿತ, ಸಂತಾಪವಿಲ್ಲದವನು. ಶೋಕನಾಶನ ಭಕ್ತರ ದುಃಖವನ್ನು ನಶಿಸುವವನು, ದೂರ ಮಾಡುವವನು. ಅರ್ಚಿಷ್ಣಾನ ಮಿಂಚಿನಂತೆ ಪ್ರಕಾಶವುಳ್ಳ ದಿವ್ಯ ತೇಜಸ್ವಿ. ಅರ್ಚಿತ ಮೂರೂ ಅರ್ಚಿಷ್ಣಾನರ್ಚಿತ ಕುಂಭೋ ಅರ್ಚಿತ ಮೂರು ಲೋಕಗಳಲ್ಲಿಯೂ ಪೂಜಿತ, ಎಲ್ಲ ದೇವರುಗಳ ಪೂಜ್ಯ ಪೂಜಿತನಾಗಿರುವವನು. ಕುಂಭ ಸಕಲ ವಸ್ತುಗಳನ್ನು ತನ್ನೊಳಗೆ ಇಟ್ಟುಕೊಂಡಿರುವ ದೈವಿಕ ಪಾತ್ರ. ವಿಶುದ್ಧಾತ್ಮ ಕಪಟ ಮತ್ತು ಪಾಪಗಳಿಂದ ದೂರ ಶುದ್ಧಾತ್ಮ. ವಿಶೋಧನಃ ಶುದ್ಧಿಕರ ಪಾಪಗಳನ್ನು ಮತ್ತು ದುಷ್ ದುಷ್ಟತನವನ್ನು ನಶಿಸುವವನು. ಅನಿರುದ್ಧೋ ಪ್ರತಿರಥ ಪ್ರದ್ಯುಮ್ನೋಮಿತ ವಿಕ್ರಮಃ. ಅನಿರುದ್ಧ ಶತ್ರುಗಳಿಂದ ಅಡ್ಡಿ ಮಾಡಲಾಗದ ಅಮೋಘನಾದವನು. ಪ್ರತಿರಥ ಅಪ್ರತಿರಥ ಸಮಾನ ಉತ್ತಮ ಶಕ್ತಿಯಿಲ್ಲದ ವಿರೋಧಿಯಿಲ್ಲದವನು. ಪ್ರದ್ಯುಮ್ನ ಮಹಾಶುದ್ಧ ಮಹಾ ಐಶ್ವರ್ಯವಂತ ದಿವ್ಯ ತೇಜಸ್ಸಿನವನು.
ಅಮಿತ ಅಮಿತವಿಕ್ರಮ ಅಪಾರ ಶೌರ್ಯವಂತ, ಅಚ್ಚಕಮರಿಯಾದ ಶಕ್ತಿಶಾಲಿ. ಕಾಲನೇಮಿ ನಿಹಾವೀರ ಶೌರಿ ಶೂರಜನೇಶ್ವರ. ಕಾಲನೇಮಿ ಎಂಬ ಅಸುರನನ್ನು ಸಂಹಾರ ಮಾಡಿದವನು. ವೀರ ಧೈರ್ಯವಂತ, ಶೂರ ವೀರತೆಯ ಸ್ವಾಮಿ. ಶೌರಿ ದೇವಕುಟುಂಬದಲ್ಲಿ ಜನಿಸಿದ ಸ್ತ್ರೀ ಸ್ವರೂಪ. ಶೂರಜನೇಶ್ವರ ದೇವತೆಗಳಿಗೂ ಶೂರಗಣಗಳಿಗೆ ಮುಖ್ಯಸ್ಥ, ಶಕ್ತಿಶಾಲಿ ಸ್ವಾಮಿ. ತ್ರಿಲೋಕಾತ್ಮ ತ್ರಿಲೋಕಾತ್ಮ ತ್ರಿಲೋಕೇಶ ಕೇಶವ ಕೇಶಿಹ ಹರಿಃ. ತ್ರಿಲೋಕಾತ್ಮ ಮೂರು ಲೋಕಗಳ ಆತ್ಮ, ಸಕಲ ಲೋಕಗಳ ಅಂತರ್ ಆತ್ಮ. ತ್ರಿಲೋಕೇಶ ಮೂರು ಲೋಕಗಳ ಅಧಿಪತಿ, ಸಕಲ ಲೋಕಗಳ ಮೇಲೆ ಆಧಿಪತ್ಯ ಹೊಂದಿದವನು. ಕೇಶವ ದಿವ್ಯ ವಿಗ್ರಹದಲ್ಲಿ ಕೇಶ ಅಥವಾ ತೇಜಸ್ವರೂಪಿ ಹೊಂದಿರುವ ಅದ್ಭುತ ಸ್ವಾಮಿ. ಕೇಶಿಹ ಕೇಶಿ ಎಂಬ ಅಸುರನನ್ನು ನಾಶ ಮಾಡಿದವನು. ಹರಿ ಹರಿ ಅಂದರೆ ಜನ್ಮ ಮತ್ತು ಮರಣದ ಜ ಮರಣದಿಂದ ಮುಕ್ತಗೊಳಿಸುವ ಕರುಣಾನಿಧಿ. ಕಾಮದೇವ ಕಾಮಪಾಲ ಕಾಮಿ ಕಾಂತಾಕೃತಾಗಮಃ. ಕಾಮದೇವ ಭಕ್ತರ ಭಕ್ತರ ಪ್ರೀತಿಯನ್ನು ಗಳಿಸುವವನು, ಮನೋಹರ ಆಸೆಯ ಪೂರ್ಣಗೊಳಿಸುವವನು. ಮನೋಹರ ಆಸೆಯ ಸಕ ಎಲ್ಲರ ಆಸೆಗಳನ್ನು ಪೂರ್ಣಗೊಳಿಸುವವರು. ಕಾಮಪಾಲ ಭಕ್ತರ ಮನೋಭಾವನೆಗಳು ಆಶಯಗಳು ಪೂರೈಸುವ ರಕ್ಷಕ ಸ್ವಾಮಿ. ಕಾಮಿ ಎಲ್ಲ ಆಸೆಗಳನ್ನು ತೃಪ್ತಿಗೊಳಿಸುವ ಇಚ್ಛಾಪೂರಕ. ಕಾಂತ ಆಕರ್ಷಕ ಮನೋಹರ ದೈವಿಕ ಸೌಂದರ್ಯದ ಸ್ವಾಮಿ. ಕೃತಾಗಮ ಆಧ್ಯಾತ್ಮಿಕ ಶಾಸ್ತ್ರಗಳು ರಚಿಸಿದ ಧರ್ಮ ಸೃಷ್ಟಿಕರ್ತ. ಅನಿರ್ದೇಶವಪುಸ್ ಅನಿರ್ದೇಶವಪುರ್ವಿಷ್ಣುರ್ವೀರೋನಂತೋ ಧನಂಜಯ. ಅನುರ್ದೇಶವಪು ವರ್ಣನೆಗೆ ಒಳಗಾಗದ ಅಸೀಮ ಸರ್ವೋತ್ಕೃಷ್ಟ ಸ್ವರೂಪ. ವಿಷ್ಣು ಸರ್ವವ್ಯಾಪಿ, ಸರ್ವ ಸೃಷ್ಟಿ ವ್ಯಾಪಿಸಿರುವ ಪರಮಾತ್ಮ. ವೀರ ಚಟುವಟಿಕೆಯಲ್ಲಿರುವ ಶಕ್ತಿ ಮತ್ತು ರಕ್ಷಣೆಯ ಸಂಚಾಲಕ. ಅನಂತ ಅಸೀಮ ಅಮರ ಅಂತರಹಿತ ಸ್ವರೂಪಿ. ಧನಂಜಯ ವಿಜಯಿ ಅಸಾಧ್ಯಗಳನ್ನು ಗೆಲ್ಲುವ ಸಂ ಅಸಾಧ್ಯಗಳನ್ನು ಗೆಲ್ಲುವ ಸಂಪತ್ತು, ಶತ್ರುಗಳ ಮೇಲೆ ಜಯಿಸಿದವನು. ಅಮಿತ ಅಮಿತವಿಕ್ರಮ ಅಸೀಮ ಪರಾಕ್ರಮ ಹೊಂದಿದವನು. ಕಾಲನೇಮಿ ಕಾಲನೇಮಿ ರಾಕ್ಷಸನ ಸಂಹಾರಕ. ವೀರ ಶಕ್ತಿಶಾಲಿ. ಶೌರಿ ಯಾದವ ವಂಶದಲ್ಲಿ ಜನಿಸಿದವನು. ಶೂರಜನೇಶ್ವರ ಶೂರರ ಅಧಿಪತಿ. ತ್ರಿಲೋಕಾತ್ಮ ಮೂರು ಲೋಕಗಳ ಆತ್ಮ. ಧನಂಜಯ ಅರ್ಜುನನಿಗೆ ವಿಜಯ ನೀಡಿದವನು. ಅನಂತ ಅಂತ್ಯವಿಲ್ಲದವನು. ಬ್ರಹ್ಮಣ್ಯ ವೇದ ಜ್ಞಾನವನ್ನು ಪೋಷಿಸುವವನು. ಬ್ರಹ್ಮಕೃತ್ ವೇದಗಳ ಸೃಷ್ಟಿಕರ್ತ. ಬ್ರಹ್ಮ ಪರಮ ಸತ್ಯ ಸ್ವರೂಪಿ. ಬ್ರಹ್ಮ ಮಹತ್ತಾದವನು. ಬ್ರಹ್ಮವಿವರ್ಧನ ಆತ್ಮಜ್ಞಾನದ ವೃದ್ಧಿಕರ. ಬೃಹತ್ ಮಹಾನ್ ವಿಶಾಲ. ಬ್ರಹ್ಮವಿತ್ ಬ್ರಹ್ಮಜ್ಞಾನ ಹೊಂದಿದವನು. ಬ್ರಾಹ್ಮಣ ಪರಮ ಜ್ಞಾನ ಸ್ವರೂಪಿ. ಬ್ರಾಹ್ಮಿ ದಿವ್ಯಶಕ್ತಿ ಸ್ವರೂಪಿ. ಬ್ರಹ್ಮಜ್ಞ ಬ್ರಹ್ಮನನ್ನು ತಿಳಿದವನು. ಬ್ರಾಹ್ಮಣಪ್ರಿಯ ಜ್ಞಾನಿಗಳಿಗೆ ಪ್ರಿಯ.